ಭಕ್ತಿಪೂರ್ವಕವಾದ ಭಕ್ತಿಪೂರ್ವಕವಾದ ಗೌರವವನ್ನು ಸಲ್ಲಿಸ್ತಾ ಆಗ್ತದೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮ ಆರಂಭದಲ್ಲಿ ಶ್ರೀಶೈಲ ಶಿರಗುಪ್ಪಿಯಿಂದ ಸ್ವಾಗತ. ಸರ್, ಈ ಕಡೆ ನೋಡಿ ಸ್ವಲ್ಪ.
ಅಗಲಾರಿ ಅಗಲಾರಿ. ವಚನಗಳ ಒಂದು ಸಂಗ್ರಹವನ್ನು, ಅವರ ಪಟ್ಟಂಥ ಶ್ರಮವನ್ನು ಮೇರು ಸಾಹಿತಿ ಚನ್ವೀರ್ ಕಣ್ವಿಯವರು ತಮ್ಮ ಒಂದು ಮಾತುಗಳಲ್ಲಿ ಹೇಳ್ತಾರೆ. ಒಂದು ಮಾತುಗಳನ್ನು ಹೇಳಿದೆ ಅಂದ್ರೆ ಅವ್ರು ಎಷ್ಟು ಕಷ್ಟಪಟ್ಟರು, ಅದು ಎಷ್ಟು ಮಹತ್ವದ್ದು ಅನ್ನೋದು ಗೊತ್ತಾಗ್ತದೆ. ಯಾವುದೋ ಅಮೃತ ಗಳಿಗೆ ನಿಮ್ಮ ದೃಷ್ಟಿಗೆ ಬಿತ್ತೋ, ಹೂತಿಟ್ಟ ಹೊನ್ನಗಣಿ ತೋಡಿದಿರಿ, ಹೂತಿಟ್ಟ ಹೊನ್ನಗಣಿ ತೋಡಿದಿರಿ, ಹಗಲಿರುಳು ಮೈಮರೆತು ಹೊರತೆಗೆದು ಹೇರಿದಿರಿ ಬಂಡಿ ಬಂಡಿ ಚಿನ್ನದ ಅದಿರು. ಹಗಲಿರುಳು ಮೈಮರೆತು ಹೊರತೆಗೆದು ಹೇರಿದಿರಿ ಬಂಡಿ ಬಂಡಿ ಚಿನ್ನದ ಅದಿರು, ತಾಳೆ ಗರಿಯ ಗರಿಯೊಡೆದು ಮರ ಮರವನೇರಿ ಕುಕಿಲ ಬೆಳಕ ನೆಚ್ಚರಿಸಿದವು. ನಡೆನುಡಿಯು ಜ್ಯೋತಿರ್ಲಿಂಗ ತನ್ನರಿವೇ ಗುರು ಎಂಬ ವಚನ ಕೊಟ್ಟಿರಿ, ನಿಮಗೋ ಶೂನ್ಯ ಸಂಪಾದನೆ, ರುಮಾಲು ಕಟ್ಟು ಬಿಚ್ಚಲಿಲ್ಲ, ಇಟ್ಟ ಕನ್ನಡಕ ತೆಗೆಯಲಿಲ್ಲ, ಉಟ್ಟ ಉಡಿಗೆ ದೋತರ ಮಡಿಯೋ ಮೆಲುಮಾತಿನ ಧ್ವನಿ ಮೆಲುಮಾತಿನ ಧ್ವನಿಯಾಗಿ ಹೇಳ್ತಾರೆ ಅವರು. ನೆಕ್ಸ್ಟು ಚನ್ವೀರ್ ಕಣ್ವಿ ಅವರು.
ಪ್ರಥಮದಲ್ಲಿ ಸಿದ್ದೇಶ್ವರ ಹೈಸ್ಕೂಲನ್ನು ಪ್ರಾರಂಭಿಸ್ತಾ ಇದ್ದಾರೆ. ಸಿದ್ದೇಶ್ವರ ಪ್ರೌಢಶಾಲೆ, ಸಿದ್ದೇಶ್ವರ ಹೈಸ್ ಹೈಸ್ಕೂಲನ್ನು ಈಗ ಎಸ್ ಎಸ್ ಹೈಸ್ಕೂಲ್ ಅಂತ ಹೇಳ್ತಾ ಇದ್ದಾರೆ. ನಂತರದಲ್ಲಿ ಆ ಬಂಗಾರಮ್ಮ ಸಜ್ಜನ್ ಅಂತ ಹೇಳಿಬಿಟ್ಟು, ಈಗೇನು ನಾವು ಬಿ ಎ ಡಿ ಕಾಲೇಜ್ ಅಂತ ಹೇಳ್ತೀವಿ, ಅದಕ್ಕೆ ವಿಜಯ ಕಾಲೇಜ್ ಅಂತ ಹೇಳ್ತಾ ಇದ್ದಾರೆ. ಬಂತನಾಳ ಶಿವಯೋಗಿಗಳನ್ನು ಆ ಸಂಸ್ಥೆ ಅಧ್ಯಕ್ಷರನ್ನಾಗಿ ಇವರೇ ಮಾಡ್ತಾ ಇದ್ದಾರೆ. ಅವ್ರು ಬಂದ ನಂತರ ಆ ಎಲ್ಲ ನೂರಾರು ಎಕರೆಯ ಭೂಮಿಯನ್ನು ಬಂಗಾರಮ್ಮನವರು ಅದಕ್ಕೆ ದೇಣಿಗೆಯಾಗಿ ಕೊಡ್ತಾ ಇದ್ದಾರೆ, ಬಂತನಾಳ ಶಿವಯೋಗಿಗಳ ಮತ್ತು ಫ.ಗು ಹಳಕಟ್ಟಿಯವರ ಒಂದು ಮನವಿ ಮೇರೆಗೆ. ನಂತರ ಅಲ್ಲಿ ಅನೇಕ ಕಾಲೇಜ್ಗಳು, B A, B S C, medical ಅವೆಲ್ಲ ಏನಪ್ಪ ನಂತರದಲ್ಲಿ ಪ್ರಾರಂಭ ಇವತ್ತು ಏನಪ್ಪ ಅಂತಂದ್ರೆ ಬೃಹದಾಕಾರವಾಗಿ ಬೇರಡಿ ಸಂಸ್ಥೆ ಬೆಳೆದು ನಿಂತದಂತಂದ್ರೆ ಅದಕ್ಕೆ ಮೂಲ ಪುರುಷರೇ ಏನಪ್ಪ ಅಂತಂದ್ರೆ ಫ ಗು ಹಳಕಟ್ಟಿಯವರು ಮತ್ತು ಬಂಥನಾಳ ಸ್ವಾಮಿಗಳು.